ಅಸ್ಸಲಾಮು ಅಲೈಕುಂ ಸಹೋದರರೇ, ಈದ್ ಮಿಲಾದ್ ಆಚರಿಸುವ ಮುನ್ನ ಈ ವಿಡಿಯೋ ನೋಡಿರಿ. ಈದ್ ಮಿಲಾದ್ ಆಚರಿಸುವ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಕಳುಹಿಸಿರಿ. ಪ್ರತ್ಯೇಕವಾಗಿ ಕರ್ನಾಟಕದಾದ್ಯಂತ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಪ್ರವಾದಿ ಪ್ರೇಮ ಎಂಬುದು ಮುಸ್ಲಿಮರಾದ ಸರ್ವ ಮುಸ್ಲಿಮರಿಗೂ ಇರುತ್ತೆ. ಆದರೆ ಅದರ ಹೆಸರನ್ನಿಟ್ಟು ನಾವು ಅನಾಚಾರ ಮಾಡಬಾರದು. ಪ್ರವಾದಿ ಜನ್ಮದಿನ ಆಚರಿಸುವುದು ಇಸ್ಲಾಮಿನಲ್ಲಿ ಪುಣ್ಯವಿರುವ ವಿಷಯವಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇಲ್ಲಿ ವಿಷಯ ಏನೆಂದರೆ, ಈದ್ ಮೀಲಾದ್ ದಿನ ಅನೇಕ ಕಡೆ ಕೆಲವು ಅನಾಚಾರಗಳು ನಡೆಯುತ್ತೆ. ಅದರ ವಿಡಿಯೋ ಒಂದನ್ನು ನೋಡಿದ್ದೇನೆ. ಹಾಗಾಗಿ ಈ ವರ್ಷ ಅಂತಹ ಅನಾಚಾರ ನಡೆಯದ ಹಾಗೆ ನಾವು ಕಡಿವಾಣ ಹಾಕಬೇಕಿದೆ. ಕರ್ನಾಟಕದಲ್ಲಿ ಕೆಲವು ಕಡೆ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಮರು ಪ್ರವಾದಿ ಜನ್ಮದಿನದ ಹೆಸರಿನಲ್ಲಿ ಜಾಥಾ ಹೋಗುತ್ತಿದ್ದರು. ಅದು ಹೇಗೆ ಎಂದರೆ, ದೊಡ್ಡ ದೊಡ್ಡ ಡಿಜೆ ಬಾಕ್ಸ್ ಇಟ್ಟು ಡ್ಯಾನ್ಸ್ ಮಾಡುತ್ತಾ ಕುಣಿಯುತ್ತಿದ್ದರು. ಸಹೋದರರೇ, ಡಿಜೆ ಬಾಕ್ಸ್ ಇಟ್ಟು ಡ್ಯಾನ್ಸ್ ಮಾಡುವುದು, ಕುಣಿಯುವುದು, ಫಿಲಂ ಹಾಡುಗಳನ್ನು ಹಾಕಿ ಕುಣಿಯುವುದು ಇದು ಪ್ರವಾದಿ ಪ್ರೇಮವಲ್ಲ. ಬದಲಾಗಿ ಇದು ಪ್ರವಾದಿಯವರು ವಿರೋಧಿಸಿದ ಕಾರ್ಯವಾಗಿದೆ. ಪ್ರವಾದಿ ಜನ್ಮದಿನದ ಹೆಸರಿನಲ್ಲಿ ಇವರು ಮಾಡುತ್ತಿರುವುದು ಪ್ರವಾದಿಯವರು ವಿರೋಧಿಸಿದ ಕಾರ್ಯವನ್ನಾಗಿದೆ. ಕರ್ನಾಟಕದ ಹಲವು ಕಡೆಗಳಲ್ಲಿ ಮೀಲಾದ್ ರ್ಯಾಲಿಯ ದಿನ ನಡೆಯುವ ವಿಷಯವಾಗಿದೆ ಇದು. ದಕ್ಷಿಣ ಕನ್ನಡದಲ್ಲಿ ನಡೆಯುವ ಮೀಲಾದ್ ಕಾರ್ಯಕ್ರಮ ನೋಡಿ ಕಲಿಯಬೇಕು ಇಂಥವರು. ಎಷ್ಟೊಂದು ಅಚ್ಚುಕಟ್ಟಾಗಿ ಅವರು ಜಾಥಾ ಹೋಗುತ್ತಾರೆ. ಮ್ಯೂಸಿಕ್ ವಾದ್ಯಗಳಿಲ್ಲ, ಫಿಲಂ ಹಾಡುಗಳಿಲ್ಲ, ಡ್ಯಾನ್ಸ್ ಕುಣಿತಗಳಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಸುವ ದಫ್ ಕಾರ್ಯಕ್ರಮ ನೋಡಲು ಎಷ್ಟೊಂದು ಸುಂದರವಾಗಿರುತ್ತೆ. ಪ್ರವಾದಿಯರ ಹೆಸರಿನಲ್ಲಿ ಸುಂದರವಾಗಿರುವ ಮದಹ್ ಹಾಡುಗಳು, ಅವರು ಹೋಗುವ ರ್ಯಾಲಿ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿದೆ. ಡಿಜೆ ಬಾಕ್ಸ್ ಇಟ್ಟು ಮ್ಯೂಸಿಕ್ ಫಿಲಂ ಹಾಡುಗಳನ್ನು ಇಟ್ಟು ಕುಣಿಯುವುದು ಇದು ಮುಸ್ಲಿಮರಿಗೆ ನಿಷಿದ್ಧವಾಗಿದೆ. ಅದನ್ನು ಒಪ್ಪಿಕೊಳ್ಳಲು ಒಮ್ಮೆಯೂ ಸಾಧ್ಯವಿಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಜನ್ಮ ದಿನದಂದು ನಾವು ಏನು ಮಾಡಬೇಕು ಎಂದರೆ ಮೌಲೂದ್ ಪಾರಾಯಣ ಮಾಡಬೇಕು. ಪ್ರವಾದಿಯವರ ಮೇಲೆ ಹೆಚ್ಚು ಸೊಲಾತ್ ಹೇಳಬೇಕು, ಬಡವರಿಗೆ ಅನ್ನದಾನ ಮಾಡಬೇಕು. ಈ ರೀತಿಯಲ್ಲಿ ದೇವರು ಮೆಚ್ಚುವಂತಹ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ಅನ್ಯ ಧರ್ಮದವರ ಹಾಗೆ ನಾವು ಕೂಡ ಡಿಜೆ ಸಾಂಗ್ ಇಟ್ಟು ಕುಣಿದರೆ ಇದನ್ನು ಒಪ್ಪಿಕೊಳ್ಳಲು ನೈಜ ಸುನ್ನಿ ಮುಸ್ಲಿಮರಿಗೆ ಸಾಧ್ಯವಿಲ್ಲ. ಈ ವರ್ಷವಾದರೂ ಪ್ರವಾದಿಯವರ ಹೆಸರಿನಲ್ಲಿ ಮಾಡುವ ಅನಾಚಾರಕ್ಕೆ ಕಡಿವಾಣ ಹಾಕಬೇಕಿದೆ. ಸಾಧ್ಯವಾದಷ್ಟು ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. ಹೆಚ್ಚಾಗಿ ಉತ್ತರ ಕರ್ನಾಟಕದ ಕಡೆ ಈ ವಿಡಿಯೋ ಶೇರ್ ಮಾಡಿರಿ.